Dharmasthala ವಿಚಾರ ತಮ್ಮ ಸ್ಟ್ಯಾಂಡ್
ಅದನ್ನು ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಂಥ Siddaramaiah ಸಾಹೇಬ್ರವರು, ಉಪಮುಖ್ಯಮಂತ್ರಿಗಳಂಥ DK Shivakumar ಅವರು ಮತ್ತು ಎಲ್ಲ ಸಚಿವರುಗಳು ಈ ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಕೊಡ್ತಾರೆ.
ಬಿಜೆಪಿ ಅವರು ಈಗ ಬಿಜೆಪಿ ಇವತ್ತೆಲ್ಲ ನಿಯೋಗ ಹೋಗಿ ಭೇಟಿ
ಅಲ್ಲಿ ಹೋಗಿ ನೀವು ಹೋಗ್ಯಾರ.
ಈಗ ನೋಡ್ರಿ, SIT ಕೊಟ್ಟಿದ್ದಾರೆ.
ಮಾಡಿದ್ದಾರೆ.
ಒಂದು ಎಲ್ಲದರಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದಲ್ಲ. ಇವತ್ತು ಸರ್ಕಾರ ಸೂಕ್ತವಾದಂಥ ತೀರ್ಮಾನ ತೆಗೆದುಕೊಳ್ತೈತೆ, ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾರೆ.
ಡಿ.ಕೆ. ಶಿವಕುಮಾರ್ ಷಡ್ಯಂತ್ರ ನಡೀತಾ ಇದೆ ಆ ವಿಚಾರ, ಧರ್ಮಸ್ಥಳ ವಿಚಾರದಲ್ಲಿ.
ಈಗ ಅದು ಹೇಳ್ತಾ ಇದ್ದೀನಲ್ಲ, ಅಧಿವೇಶನದಲ್ಲಿ ಚರ್ಚೆಗೆ ಬಂದಿದೆ.
ಅಲ್ಲ, ನಿಮ್ಮ
2-3 ದಿನ ಚರ್ಚೆ ಮಾಡಿದ್ದಾರೆ ವಿರೋಧ ಪಕ್ಷದವರು. ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೊಡ್ತಾರೆ.
ಅಲ್ಲಿ ಎಲ್ಲೋ ಒಂದ್ ಕಡೆ ಹಿಂದೂ ಧರ್ಮಕ್ಕೆ ಅಪಪ್ರಚಾರ ಆಗ್ತಾ ಇದೆ ಅಂತ ಒಂದು ಪ್ರೊಪಗಂಡ ಚಾಲನೆ ಅನ್ಸುತ್ತಾ?
ಅಪಪ್ರಚಾರ ಆಗ್ತದೆ, ಅಪಪ್ರಚಾರ ಆಗ್ತಾ ಇದೆ.
ಈಗ BJP ಇದು ಒಂದೇ ಅಲ್ಲ, ಯಾವುದೇ ಘಟನೆ ನಡೆದರೂ ಕೂಡ ರಾಜಕಾರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. SIT ಕೊಟ್ಟಿರೋದ್ರಿಂದ ಎನ್ಕ್ವೈರಿ ನಡೀತಾ ಇದೆ. ಅದ್ರ ಸೂಕ್ತ ತೀರ್ಮಾನವನ್ನು ಸರ್ಕಾರ ತೆಗೆದುಕೊಳ್ತದೆ.
Thank you sir.